ಸಚಿವ ಸಂತೋಷ್ ಲಾಡ್ ಅವರ ಬಗ್ಗೆ ಅವಹೇಳನಕಾರಿಯಾಗಿ ಮಾತನಾಡಿದ ಬಿಜೆಪಿ ರಾಜ್ಯಾಧ್ಯಕ್ಷ ಬಿ ವೈ ವಿಜಯೇಂದ್ರ ಅವರ ಹೇಳಿಕೆಯನ್ನು ಖಂಡಿಸಿ ಬೃಹತ್ ಪ್ರತಿಭಟನೆ. ಕಾರ್ಮಿಕ ಸಚಿವ ಸಂತೋಷ್ ಲಾಡ್ ಅವರ ಬಗ್ಗೆ ಅವಹೇಳನಕಾರಿಯಾಗಿ ಮಾತನಾಡಿದ ಬಿಜೆಪಿ ರಾಜ್ಯಾಧ್ಯಕ್ಷ ಬಿ ವೈ ವಿಜಯೇಂದ್ರ ಅವರ ಹೇಳಿಕೆಯನ್ನು ಶಿಗ್ಗಾಂವಿ ಸವಣೂರು ಕ್ಷೇತ್ರದ ಮಾಜಿ ಶಾಸಕ ಸೈಯದ್ ಅಜ್ಜಂಪೀರ್ ಖಾದ್ರಿಯವರು ಆಕ್ರೋಶ ವ್ಯಕ್ತಪಡಿಸಿದರು. ಶಿಗ್ಗಾಂವಿ ಪಟ್ಟಣದ ಚನ್ನಮ್ಮನ ವೃತ್ತದಲ್ಲಿ ನೂರಾರು ಕಾರ್ಯಕರ್ತರೊಂದಿಗೆ, ಅಭಿಮಾನಿಗಳೊಂದಿಗೆ ಪ್ರತಿಭಟನೆ ನಡೆಸಿ ನಂತರ ಅವರು ಮಾತನಾಡಿ, ಜವಾಬ್ದಾರಿ ಸ್ಥಾನದಲ್ಲಿದ್ದ ಇವರು ಇಂತಹ ಪದಗಳನ್ನು ಬಳಸಬಾರದು. ಅವರ ಈ ನಡೆಯನ್ನು ನಾವು ತೀವ್ರವಾಗಿ ಖಂಡಿಸುತ್ತೇವೆ. ಕೂಡಲೇ ಅವರು ರಾಜ್ಯದ ಜನತೆಗೆ ಹಾಗೂ ಸಂತೋಷ್ ಲಾಡ್ ಅವರ ಅಭಿಮಾನಿ ಬಳಗಕ್ಕೆ ಕ್ಷಮೆ ಕೋರಬೇಕೆಂದರು. ಈ ಸಂದರ್ಭದಲ್ಲಿ ಕಾಂಗ್ರೆಸ್ ಪಕ್ಷದ ಮುಖಂಡರು, ಕಾರ್ಯಕರ್ತರು, ಮಾಜಿ ಶಾಸಕ ಖಾದ್ರಿಯವರು, ಅಭಿಮಾನಿ ಬಳಗದವರು ಉಪಸ್ಥಿತರಿದ್ದರು. HM Harkuni, News 43 India, Shiggavi.
ನಿಮ್ಮಿಂದ ನಾವು ಕೂಡ ಬಹಳ ನಿರೀಕ್ಷೆ ಇಟ್ಟಿದ್ದೀವಿ. ರಾಜ್ಯದ ಜನ ಒಬ್ಬ ಯುವಕರದಾರಪ್ಪ ಬೆಳೀಲಿ ಅನ್ನುವಂಥದ್ದು. ಆದ್ರೆ ನೀವು ಇಂಥ ಹೇಳಿಕೆ ಕೊಡುವಂಥದ್ದು, ನೀವು ಇಂಥ ಮಾತನಾಡುವಂಥದ್ದು ನಿಮ್ಮ ಏನ ಹುದ್ದೆಗೆ ಘನತೆ ಗೌರವ ತರೋದಿಲ್ಲ. ನೀವು ಆ ಹುದ್ದೆಗೆ ಗೌರವ ಅನ್ನುವಂಥದ್ದು ಇವತ್ತು ತೆಗೆದು ಹೋಗ್ತೀರಿ, ಆ ಗೌರವಕ್ಕೆ ಧಕ್ಕೆ ತಂದಿರಿ ನೀವು. ನೀವು ತಕ್ಷಣ ಆ ಹುದ್ದೆ ಬಿಟ್ಟರೆ ಅಡ್ಡಿಲ್ಲ, ಹೌದಲ್ರಿ? ಬಿಡ್ಬೇಕಲ್ಲ ಅವರು, ಆ ಹುದ್ದೆಯಿಂದ ಸರಿಬೇಕು. ಯಾಕಂದ್ರೆ ಈಶ್ವರಪ್ಪನವ್ರು ಈಗಾಗಲೇ ಹೇಳಕತ್ತಾರೆ, ನಿಮ್ಗೆ ಇಳಿಸೋ ಮಟ್ಟ ಬಿಡಂಗಿಲ್ಲ ಅಂತೇಳಿ. ಅದಕ್ಕೆ ನೀವು ಇಂಥ ಮಾತನಾಡಿದ್ರೆ ಅದು ಶೋಭೆ ತರೋದಿಲ್ಲ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿಕೆ ಬಯಸ್ತೇನೆ ಬಂಧುಗಳೇ. ಇವತ್ತು ಬಿ ವೈ ವಿಜಯೇಂದ್ರ ಈ ರಾಜ್ಯಕ್ಕೆ ಅವರಿಂದ ಏನು ನಿರೀಕ್ಷೆ ಪಡುವಂತದ್ದಲ್ಲ, ಈ ರಾಜ್ಯಕ್ಕೆ ಅವರೊಬ್ಬ ದುರಂತ ನಾಯಕ ಅಂತೇಳಿ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ ಬಂಧುಗಳೇ. ಹಾಗಾಗಿ ಇವತ್ತೇನು ಬಿ ವೈ ವಿಜಯೇಂದ್ರ ಅವರ ಹೇಳಿಕೆಯನ್ನು ನಾವು ಖಂಡಿಸ್ತೇವೆ. ಅವರು ಮಾತನಾಡುವಾಗ ಎಲ್ಲ ಕಡೆ ದೃಷ್ಟಿ ಇಟ್ಕೊಂಡು ನಾ ಏನ್ ಮಾತಾಡ್ತಿದ್ದೀನಿ, ನನಗೆ ಯಾವ ತರ ಮಾತಾಡ್ಬೇಕನ್ನೋಂಥದ್ದು ತಿಳ್ಕೋಬೇಕು, ಕಲಿಬೇಕು. ಇವತ್ತು ಆ ಕಲ್ತಾಗ ಮಾತ್ರ ಸಂಸ್ಕೃತಿ ಬರ್ತದೆ. ಇವತ್ತು ಅನ್ಪಾರ್ಲಿಮೆಂಟರಿ ವರ್ಡ್ ಯೂಸ್ ಮಾಡಿರ್ತಕ್ಕಂಥದ್ದು ಬಹಳ ಖಂಡನೀಯ. ಈ ಒಂದು ಸಂತೋಷ್ ಲಾಡ್ ಅಭಿಮಾನಿ ಬಳಗ ಇರ್ಬೋದು, ಇವತ್ತು ನಮ್ಮೆಲ್ಲರಿಗೆ ಈ ರಾಜ್ಯದ ಮೂಲೆ ಮೂಲೆಯಲ್ಲಿ ಎಲ್ಲರಿಗೆ ಬಹಳ ನೋವುಂಟಾಗಿದೆ. ತಾವು ಬೇಷರ್ತಾಗಿ ಕ್ಷಮೆ ಕೋರ್ಬೇಕು, ತಮ್ಮ ಹೇಳಿಕೆ ತಕ್ಷಣದಿಂದ ವಾಪಸ್ ಪಡಿಬೇಕಂತೇಳಿ ಇವತ್ತು ಶಿಗ್ಗಾಸವಣೂರು ಕ್ಷೇತ್ರದ ಈ ಗಂಡು ಮೆಟ್ಟಿನ ನೆಲದಿಂದ ನಾನು ಇವತ್ತು ನಿಮಗೆ ಸವಾಲ್ ಹಾಕ್ತೀನಿ, ನೀವು ವಾಪಸ್ ಪಡಿಬೇಕನ್ನುವಂತ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿಕೆ ಬಯಸ್ತೇನೆ. ಇವತ್ತು ಬಿ ವೈ ವಿಜಯೇಂದ್ರ ನೀವು ಮಾತನಾಡಿರ್ತಕ್ಕಂಥ ಮಾತು ಬಹಳ ಖಂಡನೀಯ ಅನ್ನುವಂಥದ್ದು ಕೂಡ ಮತ್ತೊಮ್ಮೆ ಹೇಳಲಿಕ್ಕೆ ಬಯಸ್ತೇನೆ. ಇವತ್ತು ಅಲ್ಪ ಸಮಯದಲ್ಲಿ ಬಹಳ ದೊಡ್ಡ ಸಂಖ್ಯೆಯಲ್ಲಿ ಶಿಗ್ಗಾಂವ್ ಕ್ಷೇತ್ರದಲ್ಲಿ ಸಂತೋಷ್ ಬಿಜೆಪಿ ರಾಜ್ಯಾಧ್ಯಕ್ಷ ಇವತ್ತು ಈ ಯುವ ನಾಯಕರು ಇವತ್ತು ಏನು ಸನ್ಮಾನ್ಯ ಸಂತೋಷ್ ಲಾಡ್ ಸಾಹೇಬ್ರ ಬಗ್ಗೆ ಅನ್ಪಾರ್ಲಿಮೆಂಟರಿ ವರ್ಡ್ ಯೂಸ್ ಮಾಡಿರ್ತಕ್ಕಂಥ ಬಿಜೆಪಿ ರಾಜ್ಯಾಧ್ಯಕ್ಷರಾಗಿರ್ತಕ್ಕಂಥ ಬಿ ವೈ ವಿಜೇಂದ್ರಗೆ ಇವತ್ತು ನಾವು ಶಿಗ್ಗಾಂವ್ ಕ್ಷೇತ್ರದಿಂದ ಅವ್ರ ಹೇಳಿಕೆಯನ್ನು ಖಂಡಿಸ್ತೇವೆ, ತೀವ್ರವಾಗಿ ಖಂಡಿಸ್ತೇವೆ, ಅವರಿಗೆ ಧಿಕ್ಕಾರ ಕೂಗ್ತೇವೆ. ಇಂಥ ಜವಾಬ್ದಾರಿಯುತ ಸ್ಥಾನದಲ್ಲಿ ಇದ್ಕೊಂಡು ಒಂದು ರಾಷ್ಟ್ರೀಯ ಪಕ್ಷದ ಅಧ್ಯಕ್ಷರಾಗಿ ಇಂಥ ಒಬ್ಬ ಜವಾಬ್ದಾರಿಯುತ ಸ್ಥಾನದಲ್ಲಿ ಇರ್ತಕ್ಕಂಥ ರಾಷ್ಟ್ರೀಯ ಪಕ್ಷದ ಅಧ್ಯಕ್ಷರಾಗಿ ಇವತ್ತು ಈ ರಾಜ್ಯದ ಜನತೆಗೆ ಏನು ಸಂದೇಶ ಕೊಟ್ಟಿದ್ದಾರೆ ಅವರು? ಇವರ ನಾಲಿಗೆ ಹರಿಬಿಟ್ಟಿದ್ದಾರೆ, ಇವರ ನಾಲಿಗೆಗೆ ಹಿಡಿತಿಲ್ಲ. ಇವರು ಹೇಳಿರ್ತಕ್ಕಂಥ ಶಬ್ದಗಳು ಇವತ್ತು ಏನು ರಾಜ್ಯದ ಸರ್ವ ಜನಾಂಗ ತಲೆ ತೆಗೆಸುವಂತ ಮಾಡಿರ್ತಕ್ಕಂಥದ್ದು ಬಿಜೆಪಿ ರಾಜ್ಯಾಧ್ಯಕ್ಷ ಆಗಿರ್ತಕ್ಕಂಥ ವಿಜೇಂದ್ರ ಅವರು ಬೇಷರತ್ತಾಗಿ ಈ ರಾಜ್ಯದ ಜನತೆಗೆ ಕ್ಷಮೆ ಕೋರಬೇಕು. ವಿಶೇಷವಾಗಿ ಸಂತೋಷ್ ಲಾಡ್ ಅಭಿಮಾನಿ ಬಳಗಕ್ಕೆ ಕ್ಷಮೆ. ಕ್ಷೇತ್ರದಲ್ಲಿ ನಿಮ್ಮಂಗೆ ಯಾವುದೋ ಆಸ್ತಿ ಸಂಪಾದನೆ ಮಾಡಿ.